ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಅಕ್ರಮ ಮರಳು ಗಣಿಗಾರಿಕೆ ತಡೆಯುವಂತೆ ಕರವೇಯಿಂದ ಗ್ರಾಮೀಣ ಪೊಲೀಸ್ ಠಾಣೆಗೆ ಮನವಿ. karwar ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಭಾರೀ ಪ್ರಮಾಣದಲ್ಲಿ ನಡೆಯುತ್ತಿರುವ ಅಕ್ರಮ ಮರಳು ಗಣಿಗಾರಿಕೆ ತಡೆಯುವಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ನೇತೃತ್ವದ ಜಿಲ್ಲಾ ಘಟಕದಿಂದ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಪಿಐ ಸಾತೇನಹಳ್ಳಿ ಅವರಿಗೆ ಮನವಿ ನೀಡಲಾಯಿತು. ಈ ಅಕ್ರಮ ಚಟುವಟಿಕೆಯು ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ಸಿದ್ಧರ್ ಕಾಳಿ ನದಿಯಲ್ಲಿ ನಡೆಯುತ್ತಿದೆ. ಈ ಗಣಿಗಾರಿಕೆಯನ್ನು ಹೆಚ್ಚಾಗಿ ರಾತ್ರಿ ಮತ್ತು ಬೆಳಗಿನ ಜಾವದಲ್ಲಿ ನಡೆಸಲಾಗುತ್ತಿದೆ. ಸಿದ್ಧರ್ ಕಡೆಯಿಂದ ಹಾಗೂ ಕೆಲವು ಗ್ರಾಮೀಣ ವ್ಯಾಪ್ತಿಯ ಪ್ರದೇಶದ ಕಡೆಯಿಂದ ಅಕ್ರಮವಾಗಿ ಮರಳು ತುಂಬಿಕೊಂಡು karwar Ankola ಕಡೆಗೆ ಮತ್ತು ಮಾಜಾಳಿಯಲ್ಲಿ ಇರುವ ಚೆಕ್ ಪೋಸ್ಟ್ ಮೂಲಕ ಗೋವಾ ರಾಜ್ಯಕ್ಕೆ ಈ ಮರಳು ಸಾಗಾಣಿಕೆ ಮಾಡಲಾಗುತ್ತಿದೆ. ಈ ಅಕ್ರಮ ಮರಳುಗಾರಿಕೆಗೆ ಹಾಗೂ ಸಾಗಾಟಕ್ಕೆ ಇಲ್ಲಿಯ ನೋಂದಾಯಿತ ಲೀಸ್ ಗುತ್ತಿಗೆದಾರರು ಕೂಡ ಭಾಗಿಯಾಗಿದ್ದಾರೆ ಎಂದು ತಿಳಿದುಬಂದಿದೆ. ಈ ಹಿಂದೆಯೂ ನಮ್ಮ ಸಂಘಟನೆಯಿಂದ ಪಿಎಸ್ಐ ರವರ ಗಮನಕ್ಕೆ ತಂದರೂ ಅದನ್ನು ತಡೆಯುವ ಯಾವುದೇ ಕ್ರಮ ಜರುಗಲಿಲ್ಲ. ಈ ಅಕ್ರಮ ಮರಳು ಚಟುವಟಿಕೆಯಿಂದ ಹಲವಾರು ಗಂಭೀರ ಪರಿಣಾಮಗಳಾದ ಪರಿಸರ ಹಾನಿ, ನದಿ ದಂಡೆಯ ಸವಕಳಿಯಾಗುತ್ತಿದ್ದು, ಇದು ಸ್ಥಳೀಯ ಜಮೀನು ಮತ್ತು ಮೂಲ ಸೌಕರ್ಯಗಳಿಗೆ ಅಪಾಯವನ್ನುಂಟು ಮಾಡುತ್ತಿದೆ ಮತ್ತು ಅರಣ್ಯ ಜೀವ ಸಂಕುಲಕ್ಕೂ ಕೂಡ ಅಪಾಯಕಾರಿಯಾಗಿದೆ. ಅಕ್ರಮ ಮರಳು ಸಾಗಾಟ ಮಾಡುವ ದಂಧೆಕೋರರು ಸರ್ಕಾರದ ತೆರಿಗೆಗೆ ಮೋಸ ಮಾಡಿದ್ದು, ಮರಳು ಅವಶ್ಯಕತೆ ಇರುವ ಸ್ಥಳೀಯ ಜನರಿಗೂ ಕೂಡ ಮೋಸ ಮಾಡುತ್ತಿದ್ದಾರೆ. ಮರಳು ಸಾಗಾಟ ಮಾಡುವವರು ಸರಿಯಾದ ಅಳತೆ ಹಾಕದೆ ಕಡಿಮೆ ಅಳತೆಯ ಮರಳು ಹಾಕಿ ಬಡ ಜನರಿಗೆ ಮೋಸ ಮಾಡುವುದಲ್ಲದೆ ಅವರಿಂದ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ. ಆದ್ದರಿಂದ ತಕ್ಷಣ ತನಿಖೆ ನಡೆಸಿ ಅಕ್ರಮ ಮರಳು ಗಣಿಗಾರಿಕೆ ಕಾರ್ಯಾಚರಣೆಯನ್ನು ತಕ್ಷಣವೇ ನಿಲ್ಲಿಸಿ ತನಿಖೆಗೆ ಅಗತ್ಯವಿರುವ ಯಾವುದೇ ಹೆಚ್ಚಿನ ಮಾಹಿತಿ ಅಥವಾ ಸಹಾಯವನ್ನು ನೀಡಲು ನಮ್ಮ ಸಂಘಟನೆ ಸಿದ್ಧವಾಗಿದೆ. ಒಂದು ವೇಳೆ ಇದನ್ನು ತಕ್ಷಣ ನೀವು ನಿಲ್ಲಿಸದೆ ಹೋದರೆ ನಮ್ಮ ಸಂಘಟನೆಯ ವತಿಯಿಂದ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಮನವಿ ಮೂಲಕ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಅಕ್ಷಯ್ ನಾಗೇಕರ್, ಉಪಾಧ್ಯಕ್ಷ ಲೋಕೇಶ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು.